ಎಲ್ಲರಿಗೂ ನಮಸ್ಕಾರ. ಈ ಕನ್ಯಾ ರಾಶಿಯವರು ತುಂಬಾ ಜಾಗೃತಿಯಿಂದ ಇರುವಂತಹ ವ್ಯಕ್ತಿಗಳು, ಹಾಗೇನೆ ಮೇಧಾವಿಗಳು. ಈ ರಾಶಿಯವರು ಮಾತಿನಲ್ಲಿ ತುಂಬಾ ಮೃದು ಸ್ವಭಾವ ಅನ್ನೋದನ್ನ ಇಟ್ಕೊಂಡಿರ್ತಾರೆ. ಹಾಗೇನೆ ಈ ರಾಶಿಯವರು ಸೌಂದರ್ಯದ ಕಡೆಗೆ ಹೆಚ್ಚು ಗಮನನ ಹರಿಸ್ತಾರೆ. ಹಾಗೆ ಚಿಕ್ಕ ವಯಸ್ಸಿನಿಂದಲೇ ಹುಟ್ಟಿನಿಂದಲೇ ಈ ರಾಶಿಯವರಿಗೆ ತುಂಬಾ ನಯ ನಾಜೂಕು ಅನ್ನೋದು ಬಂದ್ಬಿಟ್ಟಿರುತ್ತೆ. ಅಂತಹ ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾವೆಲ್ಲ ಶುಭ ಫಲಗಳು ಬರಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಕನ್ಯಾ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ಶೇರ್ ಮಾಡಿ. ಕನ್ಯಾ ರಾಶಿಯವರ ಅಕ್ಟೋಬರ್ ತಿಂಗಳ ಶುಭ ಫಲಗಳ ಬಗ್ಗೆ ನೋಡೋದಾದರೆ, ವಾಕ್ಸ್ಥಾನದಲ್ಲಿ ಕುಜ ಇರೋದ್ರಿಂದ ಮಾತಿನಲ್ಲಿ ಬಂದಿರುವಂತಹ ಜಗಳಗಳು ನಿವಾರಣೆಯಾಗುತ್ತೆ. ಈ ಕನ್ಯಾ ರಾಶಿಯವರು ಮೊದಲೇ ಮಾತಿನಲ್ಲಿ ಮೃದುವಾಗಿ ಮಾತಾಡುವಂತಹ ವ್ಯಕ್ತಿಗಳು. ಮಾತಿನ ಮುಖಾಂತರ ಏನಾದರೂ ಈ ಕನ್ಯಾ ರಾಶಿಯವರು ಜಗಳ ಮಾಡ್ಕೊಂಡಿದ್ರೆ, ಕಲಹಗಳನ್ನ ಮಾಡ್ಕೊಂಡಿದ್ರೆ, ಮಾತಿನಿಂದ ಏನಾದರೂ ಕಷ್ಟಗಳು ಈ ರಾಶಿಯವರಿಗೆ ಬಂದಿದ್ರೆ, ವಾಕ್ಸ್ಥಾನದಲ್ಲಿ ಕುಜ ಇರೋದ್ರಿಂದ ನಿಮ್ಮ ಮಾತಿನ ಜಗಳಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಕುಟುಂಬದಲ್ಲಿ ಮಾತಿನ ಮುಖಾಂತರ ಏನಾದರೂ ಸಣ್ಣ ಪುಟ್ಟ ಜಗಳಗಳಾಗಿ ನೀವು ಮುನಿಸ್ಕೊಂಡು ತುಂಬ ವರ್ಷಗಳಿಂದ ದೂರನೇ ಆಗಿಬಿಟ್ಟಿದ್ರು ಕೂಡ ಖಂಡಿತವಾಗಿಯೂ ಕೂಡ ಅಂತಹ ಜಗಳಗಳು ಕೂಡ ನಿಮ್ಮಿಂದ ದೂರವಾಗುತ್ತೆ. ನಿಮ್ಮ ಸಂಬಂಧ, ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಧನಸ್ಥಾನದಲ್ಲೂ ಕೂಡ ಕುಜ ಇರೋದ್ರಿಂದ ಹೊಸ ಹೊಸ ಇನ್ಕಮ್ಸ್ಗಳು ಬರುತ್ತೆ. ಧನಸ್ಥಾನದಲ್ಲೇ ಕುಜ ಇರೋದ್ರಿಂದ ನೀವೇನಾದರೂ ಹೊಸ ಇನ್ಕಮ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಯಾವುದಾದ್ರೂ ಹೊಸದಾಗಿ ಕೆಲಸಗಳನ್ನ ಶುರು ಮಾಡಬೇಕು, ಅದರಿಂದ ನಾನು ಲಾಭನ ಪಡ್ಕೊಬೇಕು ಅಂತ ಅಂದ್ಕೊಂಡಿದ್ರೆ, ಒಳ್ಳೆ ರೀತಿ ನಮ್ಮ ಜೀವನನ ಸಾಗಿಸ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಖಂಡಿತವಾಗಿಯೂ ಕೂಡ ಹೊಸ ಇನ್ಸ್ ಇನ್ಕಮ್ಸ್ ಅನ್ನೋದು ಕುಜನಿಂದ ಈ ಕನ್ಯಾ ರಾಶಿಯವರಿಗೆ ಬರುತ್ತೆ. ರಾಹುವಿನಿಂದ ನಿಮಗೆ ಇರುವಂತಹ ತೊಂದರೆಗಳು ನಿವಾರಣೆ ಆಗುತ್ತೆ. ನಿಮಗೆ ಎಂತಹದ್ದೇ ತೊಂದರೆಗಳಿದ್ರೂ ಕೂಡ, ಎಂತಹದ್ದೇ ಕಷ್ಟಗಳಿದ್ರೂ ಕೂಡ, ಸಣ್ಣ ಪುಟ್ಟ ತೊಂದರೆ ಇದ್ದರೂ ಕೂಡ ಎಲ್ಲವೂ ಕೂಡ ರಾಹು ನಿಮಗೆ ನಿವಾರಣೆ ಮಾಡ್ತಿರ್ತಾರೆ. ನಿಮ್ಮ ಜೀವನದಲ್ಲಿ ಆರೋಗ್ಯ ಸಮಸ್ಯೆನೇ ಆಗಿರಬಹುದು, ಅಥವಾ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ, ನಿಮ್ಮ ಉದ್ಯೋಗದಲ್ಲೂ ಸಮಸ್ಯೆ ಇದ್ದರೂ ಕೂಡ ಅಂತಹ ಸಮಸ್ಯೆಗಳನ್ನ ರಾಹು ನಿವಾರಣೆ ಮಾಡ್ತಿದ್ದಾರೆ ಈ ತಿಂಗಳಲ್ಲಿ. ಶತ್ರುಗಳಿಂದ ಸಮಸ್ಯೆ ನಿವಾರಣೆಯಾಗತ್ತೆ. ನಿಮ್ಮ ಜೊತೆನೇ ಇದ್ದು ನಿಮಗೆ ಕೇಡನ್ನು ಬಯಸ್ತಿರ್ತಾರೆ, ಶತ್ರುಗಳು ನಿಮಗೆ ತೊಂದರೆನ ಕೊಡ್ತಿರ್ತಾರೆ. ಅಂತಹ ತೊಂದರೆಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಈ ರಾಶಿಯವರು ತುಂಬ ಅಂದರೆ ತುಂಬಾ ನಾಜೂಕುಳ್ಳವರಾಗಿರೋದ್ರಿಂದ ಇವ್ರಿಗೆ ಶತ್ರುಗಳು ತೀರಾ ಕಡಿಮೆ ಇರ್ತಾರೆ. ಆದರೆ ಶತ್ರುಗಳು ಹುಟ್ಕೊಂಡ್ರೆ ಜಾಸ್ತಿ ಆಗಿರ್ತಾರೆ. ಅಂತಹ ಶತ್ರುಗಳ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಉದ್ಯೋಗದಲ್ಲಿ ಬರುವಂತಹ ತೊಂದರೆಗಳು ಕೂಡ ನಿಮಗೆ ಸಾಕಷ್ಟು ರೀತಿಯಾಗಿ ನಿವಾರಣೆ ಕೊಟ್ಟು ಶಾಂತಿಯಾದ ಜೀವನನ ಕೊಡ್ತಿದ್ದಾರೆ.
ಉದ್ಯೋಗದಲ್ಲಿ ನಿಮ್ಮ ಬಾಸಿಂದ ನಿಮಗೆ ಅಥವಾ ನಿಮ್ಮ ಅಕ್ಕಪಕ್ಕ ಯಾರ್ಯಾರು ಕೆಲಸ ಮಾಡ್ತಿದ್ದಾರೋ ಅವರಿಂದ ಸಮಸ್ಯೆಗಳೇನಾದರೂ ಆಗ್ತಿದ್ರೆ ಅಂತಹ ಸಮಸ್ಯೆಗಳು ಕೂಡ ನಿಮಗೆ ನಿವಾರಣೆ ಆಗಿಬಿಡುತ್ತೆ. ನೀವು ಶಾಂತಿಯಿಂದ ಜೀವನನ ಕಳೀಬೋದು. ಅಂತಹ ಸಮಸ್ಯೆಗಳು ನಿವಾರಣೆ ಆಗಿರೋದ್ರಿಂದ ನೀವು ಸಾಕಷ್ಟು ರೀತಿಯಾದಂಥ ಬಡ್ತಿ ಜೊತೆಗೆ ಪ್ರಮೋಷನ್ಸ್ಗಳನ್ನು ಕೂಡ ಉದ್ಯೋಗದಲ್ಲಿ ಕಾಣ್ಬೋದು. ಉದ್ಯೋಗದಲ್ಲಿ ಏಳಿಗೆ ಅನ್ನೋದನ್ನು ನೀವು ಕಾಣ್ತೀರಾ. ಉದ್ಯೋಗದಲ್ಲಿ ನೀವು ಹೈಯರ್ ಪ್ರೊಜ ಪೊಸಿಷನ್ಗೆ ಹೋಗ್ತೀರಾ. ಪ್ರಮೋಷನ್ಸ್, ಇನ್ಕ್ರಿಮೆಂಟ್ಸ್ ಈ ರೀತಿಯಾಗಿ ನೀವು ಕಾಣಬಹುದು. ಆರ್ಥಿಕವಾಗಿ ಇರುವಂತಹ ಸಾಲಗಳು ನಿವಾರಣೆಯಾಗತ್ತೆ. ನೀವೇನಾದರೂ ಅತಿಯಾಗಿ ಸಾಲಗಳನ್ನ ಮಾಡಿಕೊಂಡಿದ್ರೆ, ಆರ್ಥಿಕವಾಗಿ ಕಷ್ಟಗಳನ್ನ ಅನುಭವಿಸ್ತಿದ್ರೆ ಅಂತಹ ಕಷ್ಟಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸಾಲಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ನೀವು ಈ ಟೈಮಲ್ಲಿ ಸಾಲಗಳನ್ನ ತೀರಿಸಬಹುದು. ಗುರು ನಿಮಗೆ ಹತ್ತೊಂಬತ್ತನೇ ತಾರೀಕು ಊಹಿಸಲು ಸಾಧ್ಯವಾಗದಷ್ಟು ಯೋಗನ ಕೊಡ್ತಿದ್ದಾರೆ. ಇಪ್ಪತ್ತೆರಡು ದಿನ ನೀವು ಹೆಚ್ಚು ಪ್ರಯತ್ನ ಮಾಡಿದರೆ ಹೆಚ್ಚು ಲಾಭನ ಪಡ್ಕೊಳ್ತೀರಾ. ಇದೇ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಗುರು ನಿಮ್ಮ ರಾಶಿಗೆ ಇಪ್ಪತ್ತೆರಡು ದಿನ ಬರ್ತಿರೋದ್ರಿಂದ ವಿಪರೀತವಾದಂತಹ ಯೋಗನ ಕೊಡ್ತಿದ್ದಾರೆ. ನೀವು ಇಪ್ಪತ್ತೆರಡು ದಿನನ ನೀವು ಯೂಸ್ ಮಾಡ್ಕೋಬೇಕು. ನೀವೆಷ್ಟು ಪ್ರಯತ್ನ ಮಾಡಿ ಜೀವನದಲ್ಲಿ ಏನಾದರೂ ಒಂದು ಸ್ಟೆಪ್ ಇಡ್ತೀರಾ ಅಂದರೆ ಖಂಡಿತವಾಗಿಯೂ ಕೂಡ ಆ ಸ್ಟೆಪ್ನ ಇಡಿ. ಆಗ ಖಂಡಿತವಾಗಿಯೂ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭ ಅನ್ನೋದು ಸಿಕ್ಕೇ ಸಿಗುತ್ತೆ. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನ ಈ ಕನ್ಯಾ ರಾಶಿಯವರು ನೋಡಿದ್ದಾಯಿತು. ಇನ್ನು ಈ ಕನ್ಯಾ ರಾಶಿಯವರಿಗೆ ಏನೇನು ಅಶುಭ ಫಲಗಳಿದೆ ಅಂತ ನೋಡೋದಾದರೆ, ಧನಸ್ಥಾನದಲ್ಲಿ ಕುಜ ಇರೋದ್ರಿಂದ, ವಾಕ್ಸ್ಥಾನದಲ್ಲಿ ಕುಜ ಇರೋದ್ರಿಂದ, ಕುಟುಂಬ ಸ್ಥಾನದಲ್ಲೂ ಕುಜ ಇರೋದ್ರಿಂದ ನೀವು ಎಚ್ಚರಿಕೆಯನ್ನು ವಹಿಸಿ. ವಾಕ್ಸ್ಥಾನದಲ್ಲಿ, ಧನಸ್ಥಾನದಲ್ಲಿ ಕುಜ ತುಂಬ ಚೆನ್ನಾಗಿದ್ದಾರೆ, ಆದರೆ ಕುಟುಂಬ ಸ್ಥಾನದಲ್ಲಿ ಕುಜ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಹಾಗಾಗಿ ಕುಟುಂಬದಲ್ಲಿ ಏನಾದರೂ ಗಡಿಬಿಡಿ ಆಗಬಹುದು, ಕುಟುಂಬದಲ್ಲಿ ಏನಾದರೂ ಗಲಾಟೆಗಳಾಗಬಹುದು, ಕುಟುಂಬದಲ್ಲಿ ಗಾಬರಿ ಆಗುವಂತಹ ಸಂದರ್ಭಗಳು ಎದುರಾಗಬಹುದು, ಹುಷಾರಾಗಿರಿ. ಹಾಗೆಯೇ ಕುಟುಂಬ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಜಗಳಗಳು ಹೆಚ್ಚಾಗಿ ಬರುತ್ತೆ ಕುಟುಂಬದಲ್ಲಿ. ನೀವು ಎಷ್ಟು ಕಡಿಮೆ ಮಾತಾಡ್ತೀರೋ, ಎಷ್ಟು ಸಮಾಧಾನವಾಗಿರ್ತೀರೋ ಅಷ್ಟು ಮುಖ್ಯವಾಗಿರುತ್ತೆ. ಇಲ್ಲ ಅಂದರೆ ನಿಮ್ಮ ಆ ಕುಟುಂಬದಿಂದ ಬಿಟ್ಟು ಬರಬೇಕಾಗಿರುವಂಥ ಪರಿಸ್ಥಿತಿಗಳು ಬರಬಹುದು, ಹುಷಾರು. ಇನ್ನು ಕುಟುಂಬದಲ್ಲಿ ಸೂರ್ಯ ನೀಚನಾಗಿರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ತೊಂದರೆ ಇದೆ, ಕುಟುಂಬದಲ್ಲಿ ಸಮಸ್ಯೆ ಕೂಡ ಇದೆ. ತಂದೆಯ ಆರೋಗ್ಯದಲ್ಲಿ ನೀವು ನಿಗಾ ವಹಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಅವ್ರ ಆಸ್ಪತ್ರೆಗೋಸ್ಕರ ಹಣ ವ್ಯಯ ಆಗಬಹುದು, ಹಣ ಹೆಚ್ಚಾಗಿ ಖರ್ಚಾಗಬಹುದು. ಹಾಗೆಯೇ ಕುಟುಂಬದಲ್ಲಿ ವಿಪರೀತ ಸಮಸ್ಯೆಗಳು ಬರಬಹುದು. ಇನ್ನು ಶನಿ ಕೂಡ ವಕ್ರನಾಗಿರೋದ್ರಿಂದ ವಿವಾದದಲ್ಲಿ ತೊಂದರೆ ಇದೆ, ವಿವಾಹದಲ್ಲೂ ಕೂಡ ತೊಂದರೆ ಇದೆ. ಶನಿ ವಕ್ರನಾಗಿರೋದ್ರಿಂದ ಯಾರ್ಯಾರು ಮದುವೆ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರೋ ಅಂಥವರು ಸ್ವಲ್ಪ ದಿನ ಮುಂದೂಡಿದ್ರೆ ಉತ್ತಮವಾಗಿರುತ್ತೆ. ಇಲ್ಲ ಅಂದರೆ ಸಾಕಷ್ಟು ರೀತಿಯಾದಂತಹ ವಿಘ್ನಗಳು ನಿಮ್ಮ ವಿವಾಹದಲ್ಲಿ ಬರುತ್ತೆ, ತೊಂದರೆಗಳಿಗೀಡಾಗಬಹುದು, ಹುಷಾರು.
ಇನ್ನು ಗಂಡ ಹೆಂಡತಿ ನಡುವೆ ಇರುವಂತಹ ಸಂಬಂಧ ನೀವು ತುಂಬ ಅಂದರೆ ತುಂಬಾ ಗಮನ ಇಟ್ಟು ನೋಡ್ಕೋಬೇಕು. ಇಲ್ಲ ಅಂದರೆ ಗಂಡ ಹೆಂಡತಿ ನಡುವೆ ಸಂಬಂಧ ಹಾಳಾಗಬಹುದು. ಹಾಗೆಯೇ ವಿಪರೀತವಾದಂತಹ ಜಗಳಗಳಾಗಬಹುದು, ತೊಂದರೆಗಳಾಗಬಹುದು. ಹಾಗಾಗಿ ನೀವೆಷ್ಟು ಸಾಮರಸ್ಯದಿಂದ ಇಡ್ತೀರೋ ಅಷ್ಟು ಮುಖ್ಯವಾಗಿರುತ್ತೆ. ಇನ್ನು ಪಾರ್ಟ್ನರ್ಶಿಪ್ ವ್ಯವಹಾರನ ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಈ ಕನ್ಯಾ ರಾಶಿಯವರು ಮಾಡಲೇಬೇಡಿ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ಮೋಸ ವಂಚನೆಗಳಾಗಬಹುದು. ಜೊತೆಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ನಷ್ಟ ಅನುಭವಿಸಬಹುದು, ಹುಷಾರು. ಇನ್ನು ಕೇತುವು ಕೂಡ ನೀಚನಾಗಿರೋದ್ರಿಂದ ಭಾರೀ ಸಮಸ್ಯೆಗಳನ್ನ ನೀವು ಈ ತಿಂಗಳಲ್ಲಿ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಈ ರಾಶಿಯವರು ಹೆಚ್ಚಿನ ಗಮನನ ವಹಿಸಬೇಕಾಗಿರತ್ತೆ. ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಮಿಶ್ರ ಫಲಿತಾಂಶಗಳಿರೋದ್ರಿಂದ ನೀವು ಎಷ್ಟು ಎಚ್ಚರಿಕೆಯನ್ನು ವಹಿಸ್ತೀರೋ ಅಷ್ಟು ಹುಷಾರಾಗಿರಿ. ಹಾಗೆಯೇ ಎಷ್ಟು ನೀವು ಕುಟುಂಬದಲ್ಲಿ ಗಮನ ಹರಿಸ್ತೀರೋ ಅಷ್ಟು ಒಳಿತಾಗುತ್ತೆ. ಇಲ್ಲ ಅಂದರೆ ಸಾಕಷ್ಟು ಸಮಸ್ಯೆಗಳಿಗೆ ಈಡಾಗಬಹುದು. ಇನ್ನು ಏನೇನು ಪರಿಹಾರಗಳನ್ನ ಮಾಡ್ಕೋಬೇಕು ಈ ಕನ್ಯಾ ರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಅಂತ ನೋಡಿದ್ರೆ, ಕುಜನ ಶಾಂತಿ ಮಾಡಿಸ್ಕೋಬೇಕು. ಕುಜ ಶಾಂತಿ ಆಗಬೇಕಂದ್ರೆ ಗಣೇಶನ ಆರಾಧನೆ ಮಾಡಿ. ಶನಿ ವಕ್ರನಾಗಿರೋದ್ರಿಂದ ಹನುಮಾನ್ ಚಾಲೀಸನ ಪಠನೆ ಮಾಡಿ. ಇಲ್ಲ ಪ್ರತಿ ಮಂಗಳವಾರ ಶನಿವಾರ ಶನಿದೇವರ ದೇವಾಲಯಕ್ಕೆ ಭೇಟಿ ನೀಡಿ. ಜೊತೆಗೆ ಕೇತುವಿನ ಆರಾಧನೆ ಮಾಡ್ಕೊಳ್ಳಿ. ನೀವು ಇಷ್ಟು ಕೆಲಸಗಳನ್ನ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಈ ರಾಶಿಯವರಿಗೆ ಪ್ಲಸ್ ಪಾಯಿಂಟ್, ಗುರುಗ್ರಹ ಹತ್ತೊಂಬತ್ತನೇ ತಾರೀಕು ನಿಮ್ಮ ರಾಶಿಗೆ ಬರ್ತಿರೋದ್ರಿಂದ ಯಾರೂ ಊಹೆ ಮಾಡದೇ ಇರೋ ಥರ ನಿಮಗೆ ಲಾಭನ ಮತ್ತು ಯೋಗನ ಕೊಡ್ತಿದ್ದಾರೆ. ಈ ಇಪ್ಪತ್ತೆರಡು ದಿನ ನೀವೇನಾದರೂ ಯೂಸ್ ಮಾಡಿಕೊಂಡು ಯುಟಿಲೈಸ್ ಮಾಡಿಕೊಂಡು ಎಫರ್ಟ್ ಹಾಕಿ ಕೆಲಸ ಮಾಡಿದ್ರೆ ಇನ್ನು ನೀವು ಇರೋವರೆಗೂ ಕೂಡ ಕೂತು ತಿನ್ನುವಂತಹ ಸಂದರ್ಭ ಬರುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ಬಳಸ್ಕೊಳ್ಳಿ. ನಿಮ್ಮದು ಕೂಡ ಕನ್ಯಾ ರಾಶಿನ ನೋಡಿದ್ರಲ್ಲ, ಈ ಕನ್ಯಾ ರಾಶಿಯವರ ಅಕ್ಟೋಬರ್ ಮಾಸ ಭವಿಷ್ಯ ಹೇಗಿತ್ತು ಅಂತ. ನಿಮ್ಮದು ಕೂಡ ಕನ್ಯಾ ರಾಶಿ ಆಗಿದ್ದರೆ ತಪ್ಪದೇ ಈಗಲೇ ಓಂ ಗುರು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.